Hi friends, welcome to my YouTube channel. Very good morning to all. ಎಲ್ಲರೂ ಹೇಗಿದ್ದೀರಾ? ಇವತ್ತು ಸಂಡೇ ಮಾರ್ನಿಂಗ್ ಟೈಮ್ ಬಂದು 3:30 ಆಗಿದೆ. ಯಾಕಪ್ಪ ಇಷ್ಟು ಬೇಗ ಎದ್ದಿದ್ದೀನಿ ಅಂದರೆ, ಇವತ್ತು ಮಹಾಲಯ ಅಮಾವಾಸ್ಯೆ ಅಲ್ವಾ, ಅದಕ್ಕೆ ಎಲ್ಲರೂ ಟೆಂಪಲಿಗೆ ಹೋಗೋಣ ಅಂತ ಬೆಳಗ್ಗೆನೇ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮಾಡ್ಕೋತಾ ಇದ್ದೆ, ಮನೆಯೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ. ಈ ಟೆಂಪಲಿಗೆ ಹೋಗಿ 1 ಇಯರ್ ಆಗಿತ್ತು ಅನಿಸುತ್ತೆ. ಇವಾಗ ಹೋಗ್ತಾಯಿದ್ದೆ, ತುಂಬ ದಿನಗಳೇ ಆಗೋಗಿತ್ತು. ಮಕ್ಕಳಿಗೆಲ್ಲ ಬೇರೆ ಹುಷಾರಿರಲಿಲ್ಲ, ಹಾಗಾಗಿ ಅವ್ರಿಗೆಲ್ಲ ದೃಷ್ಟಿ ತೆಗ್ಸೋಣ ಅಂತ ಹೇಳಿ ಹೋಗೋಣ ಅಂತ ಮಾತಾಡಿಕೊಂಡು ಅಣ್ಣ ಮತ್ತು ಅವ್ರ ಫ್ಯಾಮಿಲಿ ಎಲ್ಲ ನೈಟೇ ಬಂದಿದ್ದರು, ಮತ್ತು ನನ್ನ ತಮ್ಮ ಕೂಡ ಬಂದಿದ್ದ ಅವ್ರ ಜೊತೆ. ನನ್ನ ಹಸ್ಬೆಂಡ್ ಬರಲ್ಲ ಅಂತ ಹೇಳಿದರು. ತಮಿಳ್ನಾಡಲ್ಲಿ ಯಾವುದೋ ತಿರುವನಂತಪುರಂ ಅಂತ ಹೇಳಿ ಶಿವನ ಟೆಂಪಲ್ ಇದೆಯಂತಲ್ಲ ಅರುಣಾಚಲಮಲ್ಲಿ, ಅಲ್ಲಿಗೆ ಹೋಗಿದ್ದರು. ಸೊ ಹಾಗಾಗಿ ನಾವು ಮಾತ್ರ ಹೋಗಿದ್ವಿ, ನಾನು ಮತ್ತು ಅಣ್ಣ ಫ್ಯಾಮಿಲಿ ಎಲ್ಲ. ಈಗ ಮನೆ ಹೊರಾಂಡ ಎಲ್ಲ ಕ್ಲೀನ್ ಮಾಡ್ಕೋತಾಯಿದ್ದೆ. ನೆಕ್ಸ್ಟು ಬಂದು ಫ್ರೆಶ್ ಅಪ್ ಆಗೋಣ ಅಂತ ಹೇಳಿ ಬಂದು ನೆಕ್ಸ್ಟು ಪೂಜೆ ಮಾಡ್ಕೋಬೇಕು. ಹಾಗಾಗಿ ಫ್ರೆಶ್ ಅಪ್ ಆಗಿ ಬಂದು ನೈಟೇ ಎಲ್ಲ ಪೂಜೆ ಸಾಮಾನೆಲ್ಲ ತೊಳೆದಿಟ್ಕೊಳ್ಳೋದ್ರಿಂದ ಪೂಜೆ ಮಾಡ್ಕೊಳ್ಳೋಕೆ ಈಸಿ ಆಯಿತು. ಮತ್ತು ದೀಪ ಹಚ್ಚಿ ಪೂಜೆ ಮಾಡಿಕೊಂಡು ನೆಕ್ಸ್ಟ್ ಹೊರಡೋಣ ಅಂತ ಹೇಳಿ ಬೇಗನೆ ಹೊರಡೋಣ ಅಂತ ಅಂದ್ಕೊಂಡ್ವಿ, ಬಟ್ ಆಗಲೇ ಇಲ್ಲ. ಕೆಲಸ ಅದು ಇದು ಮಕ್ಕಳಿರೋದ್ರಿಂದ ಅವ್ರಿಗೆ ಎಬ್ಬಿಸಿ ಅವರೆಲ್ಲ ಸ್ನಾನ ಮಾಡಿಸ್ಕೊಂಡು ಲೇಟಾಗೋಯಿತು. ಹಾಗಾಗಿ ಇವಾಗ ಹೊರಟ್ವಿ. ಅಣ್ಣ ಮತ್ತು ನನ್ನ ತಮ್ಮ ಮುಂದೆ ಕೂತ್ಕೊಂಡಿದ್ರು, ನಾನು ಸಿಂಚನ ಹಿಂದೆ ಕೂತ್ಕೊಂಡ್ವಿ, ಮಕ್ಕಳೆಲ್ಲ ಎತ್ಕೊಂಡು. ಹಾಗೆ ಇವಾಗ ಆಲ್ರೆಡಿ ನಾವು ಮನೆ ಬಿಟ್ಟಾಗಲೇ 6 ಆಗೋಗಿತ್ತು. ಅಲ್ಲಿಗೆ ತಲುಪೋಷ್ಟ್ರಲ್ಲಿ ನಮಗೆ 7 ಆಗೇ ಹೋಯಿತು, 7:30 ಆಗೋಗಿತ್ತು. ಅಲ್ಲಿ ತುಂಬ ಅಂದರೆ ತುಂಬ ರಶ್ ಇತ್ತು, ಹೇಳೋಕ್ಕೆ ಆಗಲ್ಲ ಅಷ್ಟು ರಶ್. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ನಾವು ಅಂದ್ಕೊಂಡ್ವಿ ಪಿತೃಪಕ್ಷ ಇರುತ್ತಲ್ಲ, ಸೊ ಜನ ಅಷ್ಟೇನು ಬರಲ್ಲ ಅಂತ ಅಂದ್ಕೊಂಡು ಆ ಥರ ಇದ್ರಲ್ಲಿ ಹೋದ್ವಿ. ಅಲ್ಲಿ ನೋಡಿದ್ರೆ ತುಂಬ ಜನ ರಶ್ ಇತ್ತು. ನಾವು ದೇವಸ್ಥಾನದಿಂದ 200-300 ಮೀಟರ್ಸು ಕ್ಯೂ ನಿಲ್ಲಬೇಕಿತ್ತು. ನೋಡಿದ ತಕ್ಷಣ ಶಾಕು, ಅಯ್ಯೋ ಈ ಮಕ್ಕಳು ಕಟ್ಕೊಂಡು ಹೆಂಗಪ್ಪ ಹೋಗೋದು ಅಂತ ಅನ್ನಿಸ್ತು. ಹೋಗ್ತೀವೋ ಇಲ್ಲವೋ ಒಳಗಡೆ, ಆಗುತ್ತೋ ಇಲ್ಲವೋ ಅನ್ನೋ ಥರ ಅನ್ನಿಸ್ತಿತ್ತು. ನವರಾತ್ರಿ ಟೈಮ್ ಅಲ್ವಾ, ಹಾಗಾಗಿ ಕಾಳಿ ಉತ್ಸವ ಅಂತ ಏನೋ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿ ಡೆಕೋರ್ ಮಾಡಿದರು ಒಳಗಡೆ ಎಲ್ಲ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ನೈಟ್ ಬಂದಿದ್ರಂತೂ ಇನ್ನೂ ಚೆನ್ನಾಗಿ ನೋಡ್ಬೋದಿತ್ತು. ಇವಾಗೆಲ್ಲ ರೆಡಿ ಮಾಡ್ತಾಯಿದ್ರು. ನಾವು ನೈಟ್ ಹೋಗೋಕ್ಕಾಗಲ್ಲ, ಮಕ್ಕಳು ಚಿಕ್ಕ ಚಿಕ್ಕವರಲ್ವ, ತುಂಬ ದೂರ ಇದೆ ನಮ್ಮ ಮನೆಗೆ. ನಾವಿರೋದು ಯೂನಿವರ್ಸಿಟಿ ಹತ್ತಿರ ಇರೋದು, ಬಟ್ ಇದಿರೋದು ದೂರ ಒಳಗಡೆ ಇರೋದು.
ಹತ್ತತ್ರ ಮಾರ್ಕೆಟ್ ಹತ್ತತ್ರ ಇರೋದು, ದೂರ ಆಗುತ್ತೆ ನಮಗೆ. ಹಾಗಾಗಿ ನೈಟೆಲ್ಲ ಹೋಗೋಕ್ಕಾಗಲ್ಲ ಅಂಥೇಳಿ ಮಾರ್ನಿಂಗ್ ಟೈಮೇ ಹೋಗೋಣ ಅಂತ ಹೋದ್ವಿ. ಆಮೇಲೆ ಸಿಕ್ಕಾಪಟ್ಟೆ ಕ್ಯೂ ಇತ್ತು. ಆವಾಗೆಲ್ಲ ಫಸ್ಟು ಬ್ಯಾರಿಕೇಡ್ ಈ ಥರ ಎಲ್ಲ ಹಾಕಿರಲಿಲ್ಲ. ಇವಾಗ ತುಂಬ ಜನ ಹೋಗ್ತಾರಲ್ಲ, ಹಾಗಾಗಿ ಈ ಥರ ಎಲ್ಲ ಹಾಕಿ ನಿಧಾನಕ್ಕೆ. ಅದು ಬೇರೆ ನಾವು ಮಧ್ಯಕ್ಕೆ ಸಿಗಾಕೊಂಬಿಟ್ಟಿದ್ದೀವಿ, ಮತ್ತು ವಾಪಸ್ ಬರೋಕ್ಕೂ ಆಗಲ್ಲ, ಏನು ಮಾಡೋಕ್ಕಾಗಲ್ಲ, ಹೋಗಲೇಬೇಕು, ಹೋಗಿ ಬರಲೇಬೇಕು. ಮಕ್ಕಳೆಲ್ಲ ಅಲ್ಲಿ ತುಂಬ ಜನ ಇರೋದ್ರಿಂದ ಸ್ವಲ್ಪ ಕಿರಿಕಿರಿ ಆಗ್ತಿತ್ತು ಅವರಿಗೆ ಅನಿಸುತ್ತೆ, ಅಳ್ತಿದ್ರು. ಏನು ಮಾಡೋದು, ಯಾರೂ ಮಕ್ಕಳು ಅಳ್ತಿದ್ದಾರೆ ಅಂತ ಮುಂದೆನೂ ಬಿಡಲ್ಲ, ಈ ಕಡೆ ವಾಪಸ್ ಬರೋಕ್ಕೂ ಆಗ್ತಿರಲಿಲ್ಲ, ಹಾಗಾಗ್ಬಿಟ್ಟಿತ್ತು. ಏನೂ ಮಾಡೋಕ್ಕಾಗಲ್ಲ, ವಿಧಿ ಇಲ್ಲ. ಅಮ್ಮನ ಮೇಲೆ ಭಾರ ಹಾಕಿ ಮುಂದೆ ಹೋದ್ವಿ. ಹೇಗೋ ದರ್ಶನ ಮಾಡ್ಕೊಂಡು ಬಂದುಬಿಡೋಣ ಅಂದ್ಕೊಂಡು ಹೋದ್ವಿ. ಮಧ್ಯದಲ್ಲಿ ಸ್ಟಕ್ ಆಗಿಬಿಟ್ಟಿದ್ರು, ಬಿಡ್ತಾನೆ ಇಲ್ಲ, ಮುಂದೆ ಮುಂದೆ ಹೋಗೋಕ್ಕೂ ಆಗ್ತಿಲ್ಲ, ಹಿಂದೆನೂ ಹೋಗೋಕ್ಕಾಗ್ತಿಲ್ಲ, ಆ ಥರ ಆಗ್ಬಿಟ್ಟಿತ್ತು. ಏನು ಮಾಡೋದಪ್ಪ, ಮಕ್ಕಳಂತೂ ಸಿಕ್ಕಾಪಟ್ಟೆ ಅಳ್ತವ್ರು ಇಬ್ಬರೂ. ಆಮೇಲೆ ಸರಿ ಹೇಗೋ ಆಯ್ತಲ್ಲ ಅಂಥೇಳಿ ಹಾಗೋ ಹೀಗೋ ಮಾಡಿ ಹೋಗಿ ತಲುಪಿ ಮಕ್ಕಳಿಗೆ ದೃಷ್ಟಿ ಎಲ್ಲ ತೆಗೆಸ್ಕೊಂಡು ಫೋಟೋ ಎಲ್ಲ ತೆಗೆಸ್ಕೊಂಡು ಒಳಗಡೆ ಹೋಗಿ ನಮಗೆ ದರ್ಶನ ಮಾಡೋಕ್ಕಾಗಲಿಲ್ಲ, ತುಂಬ ರಶ್ ಇತ್ತು, ಮಕ್ಕಳೆಲ್ಲ ಅಳ್ತಿದ್ರು. ಹಾಗಾಗಿ ಪ್ರಸಾದ ಎಲ್ಲ ತಗೊಂಡು ಬೇಗನೆ ಹೊರಗಡೆ ಬಂದುಬಿಟ್ವಿ. ಅಲ್ಲೇ ತ್ರಿಶೂಲ ಇದೆಯಲ್ಲ, ಅಲ್ಲೇ ಪೂಜೆ ಮಾಡ್ಕೊಂಡು ನಮಸ್ಕಾರ ಮಾಡ್ಕೊಂಡು ಕೂತಿದ್ದು ಹೊರಗಡೆ ಬಂದುಬಿಟ್ವಿ. ಏನೋ ಮತ್ತೆ ಮನೆಗೆ ಬಂದು ತುಂಬ ಹಸಿವಾಗಿತ್ತು, ಯಾರೂ ತಿಂಡಿ ಮಾಡಿರಲಿಲ್ವಲ್ಲ, ಸ್ವಲ್ಪ ಪ್ರಸಾದ ಅಣ್ಣ ಚಿಕನ್ನ ತರಿಸಿದ್ರು. ಮದುವೆ ತಮ್ಮ ಚಿಕನೆಲ್ಲ ಕ್ಲೀನ್ ಮಾಡ್ಕೊಂಡು ಅಡುಗೆ ಮಾಡೋಣ ಅಂತ ಹೇಳಿ ನಾನು ರೆಡಿ ಮಾಡ್ಕೋತಾ ಇದ್ದೆ. ಚಿಕನಿಗೆ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ, ಚಾಪ್ ಮಾಡ್ಕೋತಾ ಇದ್ದೆ. ಈರುಳ್ಳಿ ಮತ್ತು ಟೊಮೊಟೊ ಕೊತ್ತಂಬರಿ ಎಲ್ಲ ಚಾಪ್ ಮಾಡಿಕೊಂಡು ಅಡುಗೆ ಮಾಡೋಣ ಅಂತ ಮಾಡ್ತಾಯಿದ್ದೆ. ತುಂಬ ಹಸಿವಾಗಿತ್ತು, ಟೈಮ್ ಕೂಡ ಆಗೋಗಿತ್ತು, 12:30 ಏನೋ ಆಗೋಗಿತ್ತು. ಅಪ್ಪ ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ, ಅಲ್ಲಿ ಸ್ವಲ್ಪ ಪ್ರಸಾದ ತಿಂದಿದ್ವಿ ಅಷ್ಟೇ. ಮಕ್ಕಳು ಕೂಡ ಅಳ್ತಿದ್ರಲ್ಲ, ಫುಲ್ಲು ಬೆಳಗ್ಗೆ ಬೇಗ ಎದ್ದಿದ್ಕೋದಕ್ಕೂ ಫುಲ್ಲು ತಲೆ ಬೇರೆ ಸಿಕ್ಕಾಪಟ್ಟೆ ನೋಯ್ತಿತ್ತು. ಆದ್ರೂ ಏನೂ ಮಾಡೋಕ್ಕಾಗಲ್ಲ, ಅಡುಗೆ ಮಾಡ್ಕೊಂಡು ತಿನ್ನಲೇಬೇಕು. ಮಕ್ಕಳೆಲ್ಲ ಕರ್ಕೊಂಡು ಹೋಟೆಲ್ಲು ಎಲ್ಲ ಹೋಗಿ ತಿನ್ನಲ್ಲ ನಾವು. ಹಾಗಾಗಿ ಇವಾಗ ಅಡುಗೆನೇ ಮಾಡಿಬಿಡೋಣ ಅಂತ ಹೇಳಿ ಕುಕ್ಕರ್ನ ಇಟ್ಟೆ. ತಮ್ಮ ಏನೇನೋ ಹೇಳ್ತಾ ಇದ್ದ, ಹಾಗಾಗಿ ಅವನ ಜೊತೆ ಮಾತಾಡ್ಕೊಂಡು ಅವನು ವೀಡಿಯೋ ಮಾಡಿಕೊಟ್ಟ. ಇವಾಗ ಕುಕ್ಕರ್ ಕಾದಿತ್ತು. ನೆಕ್ಸ್ಟ್ ಕಾದ್ಮೇಲೆ ಎಣ್ಣೆ ಹಾಕಿದೆ. ಎಣ್ಣೆ ಹಾಕಿ ಎಣ್ಣೆ ಕೂಡ ಕಾದ್ಮೇಲೆ ಸ್ವಲ್ಪ ಆನಿಯನ್ ಹಾಕಿ ಫ್ರೈ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೆ. ಫ್ರೈ ಆದಮೇಲೆ ಮತ್ತು ಮನೇಲೇ ಮಾಡ್ಕೊಂಡಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆ, ನಾನು ಯಾವಾಗಲೂ ಮನೇಲೇ ಮಾಡ್ಕೋತೀನಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಅದೆರಡೂ ಹಾಕಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೆ. ಹಾಗೆ ತಮ್ಮ ಚಿಕನ್ನ ತೊಳೆದು ಇಟ್ಟಿದ್ದ, ಅದನ್ನು ಕೂಡ 1.5 kg ತೊಗೊಂಡು ಬಂದಿದ್ದ, ಅದನ್ನು ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಇದು ನನ್ನ ಶೈಲಿಯಲ್ಲಿ ಮಾಡ್ತಿರೋದು. ಚಿಕನ್ನ ಯಾರು ಹಿಂಗೆ ಮಾಡ್ತೀರೋ ನಂಗೆ ಗೊತ್ತಿಲ್ಲ, ನಾನು ಹೀಗೆ ಮಾಡೋದು. ದಯವಿಟ್ಟು ಯಾರಾದರೂ ಏನಾದರೂ ತಪ್ಪಾಗಿದ್ದರೆ ಏನು ಅಂದ್ಕೋಬೇಡಿ. ನಾನು ಹೀಗೆ ಮಾಡೋದು, ಹೀಗೆ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟು ಒಂದು ಸ್ವಲ್ಪ ಅರಿಶಿನ, ಹಾಗೆ ನಾನು ಇವಾಗಲೇ ಹರಳುಪ್ಪನ್ನ ಹಾಕೋತೀನಿ. ಸ್ವಲ್ಪ ಪೀಸಸ್ ಎಲ್ಲ ಸಾಲ್ಟ್ ಹಿಡ್ಕೊಳ್ಳಿ ಅಂತ ಹೇಳಿ ಸ್ವಲ್ಪ ಹರಳುಪ್ಪನ್ನ ಹಾಕ್ಕೊಂಡೆ, ಸ್ವಲ್ಪ ಹಾಕ್ಕೊಂಡೆ. ನೆಕ್ಸ್ಟು ಆಮೇಲೆ ಕೂಡ ಹಾಕೋತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡಿಕೊಂಡು ಅದು ನೀರು ಬಿಡೋ ತನಕ ಹಾಗೆ ಚೆನ್ನಾಗಿ ತಿರುಗಿಸ್ಬಿಟ್ಟು, ಇವಾಗ ನಾನು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ನಾನು ಇವಾಗ ಹಾಕ್ತೀನಿ. ಯಾಕೆಂದರೆ ಅದು ಫ್ಲೇವರಾಗಿ ಚೆನ್ನಾಗಿರುತ್ತೆ, ಇನ್ನೂ ಒಂಥರ ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ. ಹಾಗಾಗಿ ನಾನು ಈ ಟೈಮಲ್ಲೇ ಟೊಮೊಟೊನ ಹಾಕೋದು. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿಬಿಟ್ಟು ಮತ್ತು ಕೊತ್ತಂಬರಿನೂ ಹಾಕ್ತೀನಿ. ಇವಾಗ ಚೆನ್ನಾಗಿ ನೀರು ಬಿಟ್ಟಿದೆ. ಇದೆಲ್ಲ ಡ್ರೈ ಆಗೋ ತನಕ ನಾನು ಮಸಾಲ ರೆಡಿ ಮಾಡ್ಕೋತೀನಿ. ಮಸಾಲಾಗೆ ಏನೇನು ಬೇಕು ಅಂತಂದರೆ, ನಾನು ಜಾಸ್ತಿ ಮಸಾಲ ಎಲ್ಲ ಯೂಸ್ ಮಾಡಲ್ಲ. ನಾನೇ ಮನೇಲಿ ಏನೇನಿದೆ ಅದನ್ನೇ ಹಾಕಿ ಮಾಡೋದು. ನಾನು ಚಿಕನ್ ಮಸಾಲ ಅದೆಲ್ಲ ಹಾಕಲ್ಲ. ಹಾಗಾಗಿ 2 ಪೀಸ್ ಚಕ್ಕೆ ಹಾಕ್ಕೊಂಡೆ, 2 ಲವಂಗ, ಹಾಗೆ ಏಲಕ್ಕಿ ಮತ್ತು ಸ್ವಲ್ಪ ಗಸಗಸೆ. ಇದಕ್ಕೆ ಮೇನಾಗಿ ಗಸಗಸೆನೇ ಬೇಕು. ಸ್ವಲ್ಪ 2 ಹಿಡಿಯಷ್ಟು ಕಾಯಿ, ತೆಂಗಿನಕಾಯಿ. ನಾನು 1.5 kg ಚಿಕನ್ಗೆ ಮಾಡ್ತಾಯಿರೋದು. ಇದನ್ನೆಲ್ಲ ಚೆನ್ನಾಗಿ ರುಬ್ಕೊಂಡು ಇದಕ್ಕೆ ಮನೇಲೇ ಮಾಡಿರೋವಂಥ ಸಾಂಬಾರು ಪುಡಿನ ಹಾಕ್ಕೊಂಡು ಸ್ವಲ್ಪ ರುಬ್ಕೋತೀನಿ. ಇದು ನಮ್ಮನೆ ಮಾಡಿರೋ ಸಾಂಬಾರು ಪುಡಿ. ಮನೆಯಲ್ಲೇ ಮಾಡಿರೋದನ್ನ ಜಾಸ್ತಿ ಯೂಸ್ ಮಾಡೋದು, ನಾವು ಹೊರಗಡೆದಿಂದ ಯೂಸ್ ಮಾಡಲ್ಲ ಅಂದರೆ ನಾನು ಯೂಸ್ ಮಾಡೋದು. ಇವಾಗ ಮಸಾಲೆ ಹೀಗಾಗಿದೆ. ಇವಾಗ ಬನ್ನಿ ಚಿಕನ್ ಹೇಗಿದೆ ನೋಡೋಣ. ಇವಾಗ ಚಿಕನ್ ಫುಲ್ ನೀರೆಲ್ಲ ಡ್ರೈ ಆಗಿದೆ ನೀಟಾಗಿ. ಇದಕ್ಕೆ ಮಸಾಲೆ ಆ್ಯಡ್ ಮಾಡೋಣ. ರುಬ್ಕೊಂಡಿದ್ನಲ್ಲ ಆವಾಗಲೇ, ಅದನ್ನೆಲ್ಲನೂ ಹಾಕಿ ಇದಕ್ಕೆ ಮಿಕ್ಸ್ ಮಾಡೋಣ. ಮತ್ತು ಈ ಜಾರಲ್ಲಿರೋದೆಲ್ಲ ನೀರು ಹಾಕ್ಕೊಂಡು ಚೆನ್ನಾಗಿ ಹಾಕ್ಬಿಡ್ತೀನಿ ಫುಲ್ಲು ಎಲ್ಲ, ಒಂದು ಸ್ವಲ್ಪನೂ ವೇಸ್ಟ್ ಮಾಡಲ್ಲ. ನೀಟಾಗಿ ಎಷ್ಟು ಬೇಕು ಸಾಂಬಾರಿಗೆ ನೀರು ಅದನ್ನೆಲ್ಲ ಹಾಕಿ ನೀಟಾಗಿ ಹಾಕ್ಕೊಳ್ತೀನಿ. ಎಷ್ಟು ತಿಕ್ನೆಸ್ ಬೇಕು ಸಾಂಬಾರ್ದು ಅಂತ ಗೊತ್ತಿರುತ್ತಲ್ಲ ನನಗೆ, ಎಷ್ಟು ಜನ ಇದ್ದೀವಿ ಅಷ್ಟು ಸಾಂಬಾರನ್ನ ನೀಟಾಗಿ ಮಾಡ್ಕೋತೀನಿ ಹಾಕ್ಕೊಂಡು. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಕುಕ್ ಆಗೋಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಎಲ್ಲ ಕಡೆ ಇದು ಮಾಡಿ ನೋಡ್ಕೋತೀನಿ ಒಂದು ಸಲ ಎಲ್ಲ ಸರಿಯಾಗಿದೆಯಾ, ತಿಕ್ನೆಸ್ ಎಲ್ಲ ಸರಿಯಾಗಿದೆಯಾ. ಕಡಿಮೆ ಇದ್ದರೆ, ತಿಕ್ನೆಸ್ ಜಾಸ್ತಿ ಇದ್ದರೆ ಸ್ವಲ್ಪ ನೀರು ಹಾಕ್ಕೊಂಡು, ಇವಾಗ ಏನಿಲ್ಲ ಸರಿಯಾಗಿದೆ. ಇದನ್ನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ನೆಕ್ಸ್ಟು ಸ್ವಲ್ಪ ಆವಾಗಲೇ ಆ್ಯಡ್ ಮಾಡಿದ್ನಲ್ಲ ಎರಡು ಉಪ್ಪನ್ನ, ಇವಾಗ ಒಂದು ಸ್ಪೂನ್ ಹಾಕಿಬಿಟ್ಟು ಸ್ವಲ್ಪ ಇದ್ರ ರುಚಿಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ತೀನಿ, ನನಗೆ ಎಷ್ಟು ಬೇಕಷ್ಟು. ನೆಕ್ಸ್ಟು ಇದಕ್ಕೆ ಒಂದು ಕುಕ್ಕರ್ ಮುಚ್ಚಳ ಹಾಕಿ ಒಂದು ವಿಸಲ್ ಆರ್ 2 ವಿಸಲ್ ಕೂಗಿಸ್ತೀನಿ. ರೈಸ್ ಕೂಡ ಆವಾಗಲೇ ರೆಡಿಯಾಗಿತ್ತು. ಇನ್ನು ನೆಕ್ಸ್ಟು ಮುದ್ದೆ ಮಾಡಿಕೊಂಡ್ರೆ 2 ವಿಸಲ್ ಕೂಗಿಸ್ಬಿಟ್ಟು ಮುದ್ದೆ ಮಾಡಿಕೊಂಡ್ರೆ ಊಟಕ್ಕೆ ರೆಡಿ. ಇವಾಗ ಅಡುಗೆಗೆ ಏನೇನು ಬಳಸಿದೆ ಪಾತ್ರೆ ಅದೆಲ್ಲ ಇತ್ತು, ಅದೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋ ಅಂತ ಹೇಳಿ ಕ್ಲೀನ್ ಮಾಡ್ಕೋತಾ ಇದ್ದೆ. ಪಾತ್ರೆ ಎಲ್ಲ ಕ್ಲೀನ್ ಮಾಡಾದಮೇಲೆ ನೆಕ್ಸ್ಟ್ ಮುದ್ದೆಗೆ ನೀರು ಕೂಡ ಇಟ್ಟಿದ್ದೆ. ಆ ನೀರು ಕೂಡ ಕಾಯೋ ತನಕ ಪಾತ್ರೆ ಎಲ್ಲ ತೊಳ್ಕೊಬರೋಣ ಅಂತ ಹೇಳಿ ತೊಳ್ಕೊತಾ ಇದ್ದೆ. ನೆಕ್ಸ್ಟು ಮುದ್ದೆ ನೀರು ಕೂಡ ಕಾದಿತ್ತು. ಕಾದಿರೋ ನೀರಿಗೆ ನಾನು ಹಾಗೆ ರಾಗಿ ಹಿಟ್ಟನ್ನ ಹಾಕ್ಕೊಳ್ಳೋದು, ಡೈರೆಕ್ಟ್ ಹೀಗೆ ಮಾಡೋದು. ಮಲ್ತಿರೋ ನೀರಿಗೆ ರಾಗಿ ಹಿಟ್ಟು ಹಾಕ್ಬಿಡ್ತೀನಿ. ನನಗೆ ಇದೇ ಥರ ಮಾಡಿದ್ರೆ ಕಂಫರ್ಟಬಲು. ಎಲ್ಲರೂ ಬೇರೆ ಬೇರೆ ಥರ ಮಾಡ್ತಾರೆ ಮುದ್ದೆನ, ಬಟ್ ನಾನು ಇದೇ ಥರ ಮಾಡೋದು. ಬನ್ನಿ ಕೊನೆ ತನಕ ಹೆಂಗೆ ಮಾಡ್ತೀನಿ ನೋಡಿ. ನಾನು ಸ್ವಲ್ಪನೂ ಗಂಟಾಗಲ್ಲ, ನೀಟಾಗಿ ಚೆನ್ನಾಗಿ ಬರುತ್ತೆ. ನಾನು ಆವಾಗಲಿಂದನೂ ಹೀಗೆ ಮಾಡೋದು. ನಾನು ಅಡುಗೆ ಮಾಡೋಕೆ ಕಲಿತಾಗ್ಲಿಂದನೂ ಇದೇ ಥರ ಮಾಡೋದು. ಚೆನ್ನಾಗಿ ಬರುತ್ತೆ ಮುದ್ದೆದು. ಈ ಥರ ಮಾಡೋದು ಮಾಡ್ತಾರೆ ಎಲ್ಲರೂ ಕಡೆ, ಹಳ್ಳೀಲಿ ಎಲ್ಲ ಇದೇ ಥರನೇ ಮಾಡೋದು. ಒಬ್ಬೊಬ್ಬರು ಇದೇ ಥರ ಮಾಡ್ತಾರೆ. ಇನ್ನು ಇವಾಗ 5 ನಿಮಿಷ ಬೆಂದ್ಕೊಂಡಿತ್ತು. ಅದನ್ನು ತಗೊಂಡು ಚೆನ್ನಾಗಿ ಮುದ್ದೆ ತೊಳಸ್ಕೊಂಡು ನೀಟಾಗಿ ಗಂಟಿಲ್ದಂಗೆ ಚೆನ್ನಾಗಿ ತಿರುಗಿಸ್ಕೊಂಡು ಮತ್ತೆ ಒಂದು 5 ನಿಮಿಷ ಬೇಯಿಸ್ತೀನಿ.
ಇವಾಗ ನೀಟಾಗಿ ಬೆಂದ್ಕೊಂಡಿದೆ.
ಅದನ್ನು.
ಇದನ್ನು ತೊಗೊಂಡು ಮತ್ತು ಇದನ್ನು ಚೆನ್ನಾಗಿ ಹೊಂದಿಸ್ಕೋಬೇಕು. ಸ್ವಲ್ಪನೂ ಗಂಟಿಲ್ಲ, ಗಂಟೆಲ್ಲ ನೀಟಾಗಿ ಕ್ಲಿಯರಾಗಿ ನೀಟಾಗಿ ಹೊಂದಿಸಿದ್ದೀನಿ. ಬಟ್ ನೀಟಾಗೆಲ್ಲನೂ ಹೊಂದಿಸ್ಕೊಂಡ್ರೆ ಮುದ್ದೆನ ಚೆನ್ನಾಗಿ ಬರುತ್ತೆ. ಇವಾಗ ಚೆನ್ನಾಗಿ ಹೊಂದಿಸ್ಕೊತಿದ್ದೀನಿ. ಅದನ್ನೆಲ್ಲ ಇದು ಮಾಡ್ಕೊಂಡು ತಿರುಗಿಸ್ಕೊಂಡು ಎಲ್ಲ ಒಂದು ಸೈಡ್ ತೊಗೊಂಡು ಇವಾಗ ಮುದ್ದೆ ಕಟ್ಟೋದೆ. ನೀಟಾಗಿ ಸ್ವಲ್ಪನೂ ಪಾತ್ರೆಯಲ್ಲಿ ಸ್ವಲ್ಪನೂ ಬಿಡಲ್ಲ ನಾನು, ಸ್ವಲ್ಪನೂ ವೇಸ್ಟ್ ಮಾಡಲ್ಲ ನಾನು. ಅದೆಲ್ಲ ಅದು ಬೆಲೆ ಗೊತ್ತು, ಹಾಗಾಗಿ ನಾನು ಸ್ವಲ್ಪನೂ ಮುದ್ದೆ ವೇಸ್ಟ್ ಮಾಡಲ್ಲ. ಇವಾಗ ಚೆನ್ನಾಗಿ ಮುದ್ದೆ ಕಟ್ಟಿ ಕಟ್ಟಿ ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬರುತ್ತೆ ಮುದ್ದೆ, ಸ್ವಲ್ಪನೂ ಗಂಟಾಗಿಲ್ಲ, ಸಕ್ಕತ್ತಾಗಿ, ಸ್ವಲ್ಪನೂ ಅಂಟಲ್ಲ, ಚೆನ್ನಾಗಿ ಬಂದಿರುತ್ತೆ. ಇವಾಗ ಕರೆಕ್ಟಾಗಿ 4 ಮುದ್ದೆ ಆಗುತ್ತೆ. ನನ್ನ ತಮ್ಮನಿಗೆ, ನನಗೆ, ಅಣ್ಣನಿಗೆ, ಸಿಂಚನಿಗೆ 4 ಮುದ್ದೆ ಆಗುತ್ತೆ. ಈಗ ಮುದ್ದೆ ಎಲ್ಲ ರೆಡಿ ಆಯಿತು. ಇವಾಗ ಊಟಕ್ಕೆ ಕೊಡಬೇಕು. ಪರ್ಫೆಕ್ಟಾಗಿ 4 ಮುದ್ದೆ ಕರೆಕ್ಟಾಗಿ ಆಯಿತು. ನಾನು ಅಳತೆಲಿ ಮಾಡಿಕೊಂಡೇ ಮಾಡೋದು, ಕರೆಕ್ಟಾಗಿ ಕಣ್ಣು ಅಳತೆಲೇ ಮಾಡೋದು, ಅಳತೆ ಏನು ಮಾಡ್ಕೊಂಡು ಮಾಡಲ್ಲ. ಆವಾಗಲಿಂದ ಮಾಡಿ ಅಭ್ಯಾಸ ಅಲ್ವಾ. ನಾನು ನನ್ನ ಹಸ್ಬೆಂಡ್ ಇಬ್ಬರು ಇರೋದ್ರಿಂದ ಅದರಲ್ಲಿ ಸ್ವಲ್ಪ ಹಾಕೋತಿದ್ದೆ, ಇದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಅಣ್ಣವ್ರು ಬಂದಾಗ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಮಾಡ್ಕೋತೀನಿ ಅಷ್ಟೇ. ನಾನು ಯಾವಾಗಲೂ ಅದು ಆ ಪಾತ್ರೆಯಲ್ಲೇ ಮಾಡೋದು, ಮುದ್ದೆ ಮಾಡೋಕ್ಕೆ ಅಂತಲೇ ಆ ಪಾತ್ರೆ ಇಟ್ಕೊಂಡಿರೋದು. ನಾನು ಇನ್ನು ಯಾವ ಪಾತ್ರೆಯಲ್ಲೂ ಮಾಡಲ್ಲ, ಮಾಡ್ಕೋತೀನಿ. ಈಗ ಊಟ ಎಲ್ಲ ರೆಡಿಯಾಗಿತ್ತು. ಈಗ ನನ್ನ ಮಗಳಿಗೆ ಫಸ್ಟ್ ಊಟ ಕೊಡ್ತಾಯಿದ್ದೆ. ಅವಳು ಫುಲ್ ಬೆಳಗ್ಗೆಯಿಂದನೂ ಏನೂ ತಿಂದಿರಲಿಲ್ಲ, ಹಾಗಾಗಿ ಅವಳಿಗೆ ಊಟ ಕೊಟ್ಟೆ. ಊಟ ಹಾಕ್ಕೊಟ್ಟು ಊಟ ಮಾಡ್ತಾಯಿದ್ಲು. ನೆಕ್ಸ್ಟು ಅಣ್ಣ ಮತ್ತು ಸಿಂಚನಿಗೆ ಊಟ ಹಾಕ್ಕೊಟ್ಬಿಟ್ಟು ಎಲ್ಲ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿ. ಬೆಳಗ್ಗೆ ಬೇಗ ಎದ್ದಿರೋದ್ರಿಂದ ಸಿಕ್ಕಾಪಟ್ಟೆ ತಲೆನೋವ್ತಿರುತ್ತೆ, ಎಷ್ಟೊತ್ತಿಗಪ್ಪ ರೆಸ್ಟ್ ಮಾಡಲಿ ಮಲ್ಕೊಳ್ಳಿ ಅನ್ನೋಂಗಾಗಿತ್ತು. ಹಾಗಾಗಿ ಎಲ್ಲರೂ ಒಟ್ಟಿಗೆ ಊಟ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡೋಣ ಅಂಥೇಳಿ ನನ್ನ ತಮ್ಮನಿಗೂ ಊಟ ಹಾಕ್ಕೊಟ್ಟೆ, ಹಾಗೆ ನಾನು ಹಾಕ್ಕೊಂಡೆ. ಈಗ ನೆಕ್ಸ್ಟು ಊಟ ಮಾಡಿಕೊಂಡು ಎಲ್ಲ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂಥೇಳಿ ಎಲ್ಲ ಊಟ ಮಾಡ್ಕೋತಿದ್ವಿ. ಊಟ ಎಲ್ಲ ಚೆನ್ನಾಗಿತ್ತು ಸಾಂಬಾರು. ಹಾಗೆ ಮಲ್ಕೊಂಡೆ, ನಿದ್ರೆ ಬಂದು ಮಲಗೇ ಬಿಟ್ಟಿದ್ದೆ.
ಆಮೇಲೆ ಟೈಮ್ ಬಂದು 5 ಗಂಟೆಗೆ ಹೋಗಿದೆ. ಆಗೋಯ್ತು ಅಂತ ಹೇಳಿ ಆವಾಗ ಎದ್ದು ಫ್ರೆಶ್ ಅಪ್ ಆಗೋಣ ಅಂತ ಹೇಳಿ ಒಂದು 5 ನಿಮಿಷ ಕೂತಿದ್ದೆ. ತಲೆ ನೋಯ್ತಿತ್ತು, ಫ್ರೆಶ್ ಅಪ್ ಆಗಿ ಬರೋಣ ಅಂತ ಹೋಗಿ ಫ್ರೆಶ್ ಅಪ್ ಆದೆ. ಫ್ರೆಶ್ ಅಪ್ ಆಗಿ ಬಂದು ಯಾಕೋ ಆದರೂ ಫ್ರೆಶ್ ಫೀಲ್ ಆಗಲೇ ಇಲ್ಲ. ಆವಾಗ ಹೋಗಿ ಮತ್ತೆ ಟೀ ಮಾಡ್ಕೊಂಡು ಬಂದೆ. ಟೀ ಮಾಡ್ಕೊಂಡು ಬಂದು ಎಲ್ರಿಗೂ ಟೀ ಕೊಟ್ಬಿಟ್ಟು ಎಲ್ಲ ಕೂತ್ಕೊಂಡು ಹಾಗೆ ಟೀ ಕುಡಿತಾ ಮಾತಾಡ್ತಾ ಕೂತಿದ್ವಿ. ನಾನು ಸಿಂಚನನು, ಅಣ್ಣ ಮತ್ತು ನನ್ನ ತಮ್ಮನೂ ಮಕ್ಕಳ ಜೊತೆ ಆಟ ಆಡ್ತಾಯಿದ್ರು. ಮೂವರನ್ನೂ ಆಟ ಆಡಿಸ್ತಾಯಿದ್ರು. ಅವ್ರಿಗೂ ಬೋರಾಗಿತ್ತಲ್ಲ, ಹಾಗಾಗಿ ಆಟ ಆಡಿಸ್ತಾ ಕೂತಿದ್ರು. ಹಾಗೆ ಆಟ ಆಡ್ತಾ ಟೈಮ್ ಆಗೇ ಹೋಯಿತು. ಅಣ್ಣ ಕೂಡ ಹೊರಡ್ತೀವಿ ಅಂತ ಹೇಳಿದ್ರು. ಬೆಳಗ್ಗೆ ಹೋಗಿ ಅಂತ ಹೇಳಿದೆ. ಇಷ್ಟು ಇವತ್ತು ಅಮಾವಾಸ್ಯೆ ಅಲ್ವಾ, ಹಾಗಾಗಿ ಪಾಪು ಬೇಡ ಅಂತ. ಆದರೆ ಅಣ್ಣಂಗೆ ಡ್ಯೂಟಿ ಇರೋದ್ರಿಂದ ಬೆಳಗ್ಗೆ ಬೇಗ ಹೋಗೋಕ್ಕಾಗಲ್ಲ ಅಂತ ಹೇಳಿ ಹೊರಟರು. ಸರಿ ಅಂತ ಹೇಳಿ ಅವರನ್ನು ನಾನು ಕಳಿಸ್ಬಿಟ್ಟು ವಿಜಿ ಮಾತ್ರ ಉಳಿಸ್ಕೊಂಡೆ. ವಿಜಿ ಅಂತಂದರೆ ನನ್ನ ತಮ್ಮ. ಯಾಕೆ ಅಂತಂದರೆ ಹಸ್ಬೆಂಡ್ ಬಂದಿರಲಿಲ್ಲ, ಬರೋದವರು ಮಿಡ್ ನೈಟ್ ಆಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ಒಬ್ಬಳೇ ಇರಬೇಕು ಅಂದ್ಬಿಟ್ಟು ಇರಿಸ್ಕೊಂಡೆ. ಮತ್ತು ಇಷ್ಟ ಆಗಿತ್ತು ಇವತ್ತಿನ ವ್ಲಾಗ್. ದಯವಿಟ್ಟು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಸಿಗುವ ಮತ್ತೆ, ಬಾಯ್.